ನಡಿ ಪಟ್ ನಡಿ.
ಎಲ್ಲಿ?
ದಿನ ಎಲ್ಲಿ ಕರ್ಕೊಂಡು ಹೋಗ್ಕೊನು ಬಾ.
ಏ ಹೋಗೋ ಮರ, ನಾನು ದಗದ ಹೋಗು.
ಏನು ತಗದು ಖಾಲಿನ ಕೂತಿಲ್ಲ?
ಏ ಈಗ ಮಾಡ್ತನಟ, ಅರ್ಜೆಂಟ್ ಅದ ಒಟ್ಟ.
ಸಿದ್ದು ಬಾರು, ಹಂಗೆ ಮಾಡಕ್ಕೆ ಬೇಡ. ಎರಡು ಸಲ ಹೇಳ್ಸ್ಕೊಂತ ದಿನ ಕಾಡ್ಸ್ ಕಾಡ್ಸ್ ನಾವು.
ನನಗೆ ದಗದವು.
5 ಮಿನಿಟ್ ಮೇಲೆ ಹೆಚ್ಚಿತ್ತು ಮತ್ತೆ ತೊಗೊಂಡ್ರೆ ಮಾತಾಡಕ್ಕೆ ಹೋಗ್ಬೇಡ ನನ್ನ ಜೋಡ ಆತಿಲ್ಲ. ಹತ್ತಿ.
ಕರೆಕ್ಟ್ 5 ನಿಮಿಷ.
5 ನಿಮಿಷ ಹತ್ತು.
ದೋಸ್ತ, ಅಂಗಡ್ಯಾಗ ರವು ಇಲ್ಲೋ, ಆಕೆ ಒಬ್ಬಾಕಿದಾಳು.
ಹ್ಞೂ ಹೋಗಿ ನೋಡ್ಕೊಂಬರೋ.
ಹೌದಾ?
ಹ್ಞೂ
ಒಂದು ಬಾಲಿಶ ಕೊಡ್ರಿ.
ಹಾಂ.
ಅಂಟ್ರಿ ಇಲ್ರಿ?
ಇಲ್ರಿ, ಅವ್ರು ಪ್ಯಾಟ್ಯಾಗ ಹೋಗ್ಯಾರ.
ಪೇಟ್ಯಾಗ ಹೋಗ್ಯಾರಿ?
ಹಾಂ.
ಹಾಂ ಹಾಂ. ದೋಸ್ತ, ಅವ್ರವ್ವ ಪೇಟ್ಯಾಗ ಹೋಗ್ಯಾಳತ್ತ.
ಹ್ಞೂ ಹಾಂ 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 ಮತ್ತೆ ಬರ್ತೀನಿ.
ಇದು ಮನಗಂಡ ಟೈಮ್, ಈಗ ಹೋಗಿ ಹೇಳ್ಬಿಡೋಗು. ಲಘುಚ್ ಬಾ ಮತ್ತೆ. ಹಾಂ.
ಏನು ಬೇಕು ರೀ?
ನೀವೇ ಬೇಕು.
ಹಾಂ.
ಹಾಂ, ಅಂದ್ರೆ ರಾಜ ಸೂಪರ್ ಕೊಡ್ರಿ ಎರಡು.
ಮತ್ತೇನು ಬೇಕೇನು?
ಹಾಂ, ಮತ್ತೇನಿಲ್ಲ ರೀ. I love you ರೀ.
ಹಾಂ.
ಹಾಂ, ನಾನು ನಿಮಗೆ ಲವ್ ಮಾಡತ್ತೇನೆ ರೀ.
ಏನು ಹೇಳತ್ತೀರಿ ನೀವು?
ಹಾಂ ರೀ, ಭಾಳ ದಿನ ಆತು ಹೇಳ್ಬೇಕು ಅನ್ಕೊಂಡು, ಅಂಟಿ ಇರ್ತಾರಲ್ಲ ರೀ, ಅದಕ್ಕೆ ಅಂಜಿ ಹೇಳಕ್ಕೆ ಹಾಕಿರ್ಲಿಲ್ಲ ರೀ.
ಅದೆಲ್ಲ ಆಗಂಗಿಲ್ಲ ರೀ.
ಆಗಂಗಿಲ್ಲ ರೀ.
ಇಲ್ಲ.
ನೋಡ್ರಿ, ಗಾಡಿ ನಮ್ಮದೇ ಅದು, RX 100 ಹಂಗೈತಿ.
ಓಯ್, ಮನುಷ್ಯ ಅದೆಯೋ ದನ ಅದೆಯೋ? 5 ನಿಮಿಷ ಅಂತ ಬೈಕ್ ತೊಗೊಂಡೋಗಿ ಅರ್ಧ ತಾಸು ಆತು. ಏನ್ ಚಿಸು, ಚಾಬಿ ಕೊಡು.
ಚಾವಿ ನನ್ನ ಕಡೆ ಇಲ್ಲ, ಅದಕ್ಕೆ ಬಿಟ್ರೆ
ಇದೇ ಲಾಸ್ಟ್. ಇನ್ನೊಂದು ಸಲ ಏನಾದ್ರೂ ಈ ಕಡೆ ಬಂದ್ರೆ ನಮ್ಮ ಅವ್ವಾಗ ಹೇಳ್ಬಿಡ್ತೀನಿ ನೋಡ್ರಿ ಎಲ್ಲ.
ಮಾಡಂಗಿಲ್ಲವು.
ಆಗಲ್ಲ ಅಂದ್ರೆ ತಿಳಲ್ಲೇನು?
ಅನ್ನಪೂರ್ಣ ಊಟ ಮಾಡ್ಬೇಕಿಲ್ಲ?
ನಾ ಮನೆಗೆ ತೊಗೊಂಡೋಗಿ ಮಾಡ್ತೀನಲ್ಲ.
ಆಯ್ತು, ಲಘು ಹೋಗಿ ಲಘು ಬಾ, ಲೇಟ್ ಮಾಡಕ್ಕೆ ಹೋಗ್ಬೇಡ.
ಆಯ್ತಾ?
ಏ ವೀರೇಶಿ, ಏನ್ ಮಾಡ್ತಿದ್ಯೋ? ಬಾಗಿಲು ಬಡಿತ, ಬಾಗಿಲು ಹಾಕೊಂಡು ಏನ್ ಮಾಡಕತ್ತೀಯೋ?
ಸಾಂಗ್ ಕೇಳತ್ತೈತ್ನಾಳ ಬಾ.
ಹಾಡು ಕೇಳಕ್ಕೆ ಬಾಗಿಲು ಹಾಕೊಂಡ ಹಾಡು ಕೇಳ್ಬೇಕೆ ನಿಂಗೆ?
ಯವ್ವ, ಹಸು ಆಗ್ಯಾವ. ಏನು ತಂದು ಇವತ್ತು ಊಟಕ್ಕೆ ಸ್ಪೆಷಲ್?
ಊಟ ಸ್ಪೆಷಲ್ ಜೊತೆಗೆ ಇನ್ನೊಂದು ಸ್ಪೆಷಲ್ ಕೂಡ ಐತಿ.
ಏನು?
ಹೆಂಗಾಯ್ತು?
ಟಿ ಶರ್ಟ್ ಹೊಸದೇನ?
ಹ್ಞೂ ಹ್ಞೂ, ಅಮ್ಮವ್ರು ಕೊಟ್ಟಿದ್ದು.
ಹ್ಞೂ, ಬರೀ ಇತ್ಲೆ. ಅವ್ರು ಕೊಟ್ಟಿದ್ದಾನೆ. ಪ್ಯಾಂಟ ಇದ್ರ ತಳಗ?
ಇದ್ರ ಜೊತೆಗೆ ಪ್ಯಾಂಟು ಕೊಡ್ತಾರೆ ನಿಂದ.
ಹಾಂ, ಮತ್ತೆ ಹೋಲ್ ಬಿಡ.
ಹ್ಞೂ,
ಇನ್ನೊಂದು ಎರಡು ಮೂರು ಟಿ ಶರ್ಟ್ ತರ್ಬೇಕಿಲ್ಲ?
ಆಗೋಳಪ್ಪ, ನಾನು ಹೆಚ್ಚು ಕೆಲಸ ಮಾಡ್ತೀನಂತ ಕೊಡ್ತಾರೆ.
ಹೌದನ?
ಹ್ಞೂ,
ಯವ್ವ, ಹೆಂಗೆ ಕಾಣತ್ತೀನಿ?
ನನ್ನ ಮಗ ಹೀರೋ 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 ಕಣ್ಣಂಗೆ ಕಾಣ್ತಲ್ಲ.
ಅಲ್ಲ, ತೂತು ಬಿದ್ದತ್ಲೆ.
ಆ ಸಣ್ಣ ಪುಟ್ಟ ಇರ್ತಾವ ಬಿಡು,
ಅದಕ್ಕೆ ಕೊಟ್ಟಾರನ ಅವ್ರು. ನಾವು ಇಂಥದ್ದು ಹಾಕೊಳ್ಳಿ ಅಣ್ಣ, ತೂತು ಬಿದ್ದಿದೆ.
ಒಂಚೂರು ಅಡ್ಜಸ್ಟ್ ಮಾಡ್ಕೋಬೇಕು.
ಏನು ಅಡ್ಜಸ್ಟ್ ಮಾಡ್ಕೊಳಂಗಿಲ್ಲ ಅವಲ್ಲ ನನಗಿದೆ.
ಹಾಂ ಸರಿ, ಬೇಡ ಬಿಡು, ಕೊಡು. ಪಾರವ ಮಗನ ಕೊಡ್ತೀನಿ, ಹೀರೋ ಕಾಣಂಗೆ ಕಾಣ್ತಾನವ.
ಹೋಲ್ ಬಿಡಿ, ಇರಲಿ. ಪಾಪ, ನೀ ಅಷ್ಟು ಕಷ್ಟಪಟ್ಟು ತೊಗೊಂಬಂದ್ಯಾ, ಮತ್ತೆ ಯಾಕೆ ಅವ್ರು ಇವ್ರು ಕೊಡ್ತಿ? ಇದು ಲಾಸ್ಟಾ, ಬಟ್ ನೆಕ್ಸ್ಟ್ ಟೈಮ್ ಬರೋಕೆ ಚಲೋ ಅಂತ ತರ್ಬೇಕು ನೀ.
ಆಯ್ತಾಯ್ತು,
ಹಸು ಆಗ್ಯಾವ ಅವ್ವ.
ಇದು ಸ್ಪೆಷಲ್ ಆಯಿತು.
ಏನು ಸ್ಪೆಷಲ್?
ನಾನು ಹಾಕೊಂಬರ್ತೀನಿ, ನಿನಗೆ ಗೊತ್ತಾಗ್ತೈತಿ.
ಹ್ಞೂ, ಲಘು ಲಘು ಪಟ್ನ. ಈಗ ಬೇಡ, ಹಬ್ಬದಾಗ ಗಿಬ್ಬದಾಗ ಹಾಕೊಂಡ್ರೆ ಮಸ್ತ್ ಇರ್ತೈತಿ. ತುಂಬ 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 ಕೆಟ್ಟ ಹಸುಗ್ಯಾವ. ನೀವು ಸ್ವಲ್ಪ ತಿನ್ಬೇಕಿಲ್ಲವ?
ನಾ ಅನ್ನ ಸಾಂಬಾರು ಉಣ್ತೀನಿ,
ಅದು ಮುಂಜಾನೆ ಮಾಡಿಟ್ಟಿದ್ದೆ.
ನಂಗೆ ಅದೇ ಇಷ್ಟ ಕಣೋ. ನಾನು ತಿಂತೀನಿ, ತಿನ್ನು
ಏನು ಬೇವ, ತುಪ್ಪ ಯಾನ ಮನೆ ಮೆತ್ತಾರ ಇವ್ರು ಚಪಾತಿಗೆ. ನಾವು ಹುಟ್ರೆ ಸಾವ್ಕಾರ ಮನ್ಯಾಗ ಹುಟ್ಟಬೇಕು ಅಲ್ಲ. ನನಗರ ಏನು ಕಡಿಮೆ ಐತಿ ಬಿಡು, ನಾನು ಸಾವ್ಕಾರ ಇದ್ದಂಗೆ. ನೀನು ದಿನ ತಂದ ಕೊಡ್ತಿಲ್ಲ ನನಗೆ ಅಲ್ಲಿದ.
ತಿಂತೀನಿ. ಹೆಂಗತ್ತ
ಆಹಾ, ಖತರ್ನಾಕ್ ಐತಿ.
ಮತ್ತು ಮಗ, ಒಂದು ವಿಷಯ ಹೇಳಬೇಕಿತ್ತು ನಾವು.
ಹ್ಞೂ, ಹೇಳುವ.
ಅವ್ರ ಮನೆಗೆ ಫ್ಯಾನ್ ರಿಪೇರಿ ಮಾಡಬೇಕಿತ್ತು, ನನ್ನ ಮಗ ಬಂದು ಮಾಡಿಕೊಟ್ಟು ಹೋಗ್ತಾನೆ ಅಂತ ಹೇಳಿನಿ.
ಹ್ಞೂ, ನಾ ಯಾಕೆ ಮಾಡ್ಬೇಕವ? ತೆಲಿಗಿಲಿ ಕರೆಕ್ಟ್ ನಿನಗೆ? ನಾ ಅಂದ್ರೆ ಏನ, ನನ್ನ ಲೆವೆಲ್ ಅಂದ್ರೆ ಏನ? ನನಗೆ ಫ್ಯಾನ್ ರಿಪೇರಿ ಮಾಡಕ್ಕೆ ಕರ್ಕೊಂಡು ಹೋಗಿ ಒಂದು ಕೆಲಸ ಮಾಡು, ಪೂರಾ ಅವ್ರ ಖಾನ್ದಾನ್ ರೇಟ್ ಏಟೈತೆ ಕೇಳ್ಕೊಂಬ, ನಾಳೆ ಖರೀದಿ ಮಾಡ್ತಾನೆ ಅವ್ರು.
ಆಹಾ, ಈ ಬಿಲ್ಡಪ್ಗೇನು ಕಮ್ಮಿ ಇಲ್ಲ ಬಿಡು ನೀನು.
ಅಂದಳಂದ
ನಾನು ಬಂದರೆ ಖರ್ಚಿಗಾಗ್ತೈತಿ ಅಂತ ಹೇಳಿನಪ್ಪ.
ಏನು ಕೊಳೆ ಮೇಲೆ ನನಗೆ ರೊಕ್ಕ ಬೇಕಾಗಿಲ್ಲ, ಏನು ಖರ್ಚಿಗೆ ಬ್ಯಾಡ ನನಗೆ. ನಾನು ಹವಾ ಮೇಂಟೈನ್ ಮಾಡೀನಿ, ಹೆಂಗೈತೆ ಗೊತ್ತೇನು ಹೊರಗೆ ಬಿಲ್ಡಪ್ ನಂದು. ನೀ ಮಂದಿ ಮನೆ ಕೆಲಸಕ್ಕೆ ಯಾರು ಹೇಳಿಲ್ಲ. ನೀ ಮತ್ತೆ ಊಟ ಮಾಡಂಗಿಲ್ಲ, ಹೋಗಲ್ಲ ಕೆಲ್ಸಕ್ಕೆ, ಹೊಳ್ಳಿ ಇಲ್ಲೇ ಇರ್ತೀಯ?
ಅಯ್ಯೋ ಮರ್ತೀವಿ, ನಾನು ತಿನ್ನ ನಾವು.
ಹ್ಞೂ.
ಸಾವಕಾಸ್ತೀನ, ನಂಗೆ ಲೇಟ್ ಆಗ್ತದೆ, ಹೊಂತೀನಿ.
ಹ್ಞೂ. ಊಟ ಆತ ನಿಂದು?
ಓ.
ಮತ್ತು ಅದು ತೊಳೆಯಂಗಿಲ್ಲನೇ?
ಏ, ಅಲ್ಲೇ ಹೋಗಿ ತಿಳ್ಕೊತೀನಿ, ಲೇಟ್ ಆಯ್ತು ನಂಗೆ.
ಹ್ಞೂ, ನಾನು ಹೊರಗೋದ ಮತ್ತೆ.
ಏ, ಮತ್ತೆ ಬಾಗ್ಲು ಹಾಕೊಂಡು ಹೋಗ, ಕುಲ್ಲ ಬಿಡ್ಬೇಡ.
ಹ್ಞೂ.
ಚಾವಿ ಮಾಡ್ನ್ಯಾಗ ಇಟ್ಟೋಗ.
ಹಾಂ, ಆತ ಆತ. ಈಗೇನು ಚಹಾ ಕುಡಿಯಾಕೆ ಬರ್ತೀವೋ ನಾ ಒಬ್ಬ ಎದ್ದೋಗ್ಲು?
ಒಬ್ಬ ಹಾಕಿ ಹೋಗಿ ನೋಡು.
ರೊಕ್ಕಿಲ್ಲ ಬಾರೋ, ಇಲ್ಲಾರ ಬರಾಗ ಕುಡ್ದು ಬರೋ ಮಗ ನಾನು. ನಿನಗೆ ಯಾವ ಬೆನ್ನೆ ಹಚ್ತಿದ್ದ? ಬಾ, ಒಂದು ಹಾಪ್ ಕುಡಿಸ್ ಬಾ.
ಬನ್ಗೆ ಅವನಿಗೆ ಹೋಗಿ ನೋಡು ದೋಸ್ತ.
ಹ್ಞೂ.
ಪಿಕ್ಚರ್ಗೆ ಹೋಗೋಣ ಇವತ್ತು.
ಅಲ್ಲ ಅವನು ಹೌದಲ್ಲ, ಶುಕ್ರವಾರ ಅಲ್ಲ, ಹೋಗೋಣ ಹೋಗೋಣ.
ಹಾಂ, ಎಲ್ಲ ನಿಂದ ಮತ್ತೆ.
ಮುಂದಿನ ಶುಕ್ರವಾರ ತೆಗ್ಸ್ ನಾಳೆ, ಇವತ್ತು ನೀ ತೆಗಸಕ್ಕೆ.
ಮುಂದಿನ ಸಲ ನಾಚಿಕೆರೆ ಬರ್ತೈತಿಲ್ಲ.
ಅಲ್ಲೋ, ನಮ್ಮ ಅವ್ವ ಒಂದು ಪಗಾರ ಆಗಿರಕ್ಕಿಲ್ಲ ಇನ್ನೂ ಮೋಸ್ಟ್ಲಿ.
ಅಲ್ಲೋ, ಮಾತು ಎಟ್ಟಿದ್ದು ಐದನೇದಿದ್ದು ನಾನೇ ಕೊಡಾಕತ್ತೀನಿ ಎಲ್ಲ. ದೋಸ್ತ, ನನಗೇನು ಗೊತ್ತಿಲ್ಲಪ್ಪ, ಇವತ್ತು ಪಿಕ್ಚರ್ಗೆ ಹೋಗುದ ಹೋಗುದು.
ಆತ್ ಆತ ಆತ ಆತ.
ಹಾಂ, ಈಗ ಹೇಳಿಲ್ಲ ಅಂದಿ ಮತ್ತೆ.
ಒಂದು ಸಲ ಮಾತು ಕೊಟ್ಟನಂದ್ರೆ ಮಿರಂಗಿಲ್ಲ ನಾ. ಇವತ್ತು ಎನಿ ಕಂಡೀಷನ್ ಏನು ಬೇಕಾದಾಗಲಿ, ಟಿಕೆಟ್, ಒಳಗಿನ ಸ್ನ್ಯಾಕ್ಸ್ ಎಲ್ಲ ನಂದ.
ಹ್ಞೂ.
ಹಾಂ, ಗಾಡಿ ಏನೇನು ನಂದ. ಅವ್ವ.
ಬಾ ಬಾ.
ರೊಟ್ಟಿ ಮಾಡತ್ತೆ ಯಾವ?
ಹ್ಞೂ.
ಯವ್ವ.
ಹ್ಞೂ.
ನಿಂಗೇನೋ ಕೇಳ್ಬೇಕಾಗಿತ್ತು.
ದುಡ್ಡು ಮಾತ್ರ ಕೇಳಬೇಡ, ನನ್ನ ಹತ್ರ ಇರೋದು ಬರೀ 100 ರೂಪಾಯಿ.
ಪಿಕ್ಚರ್ ಕೊಂಟಿವು ನಾನು ನನ್ನ ದೋಸ್ತ, ನಾಲ್ಕೈದು ಸಲ ಟಿಕೆಟ್ ತಕ್ಷಣ ನಂದು. ಇವತ್ತು ನಂದೈತಿ ಪಾಳೆ. 100 ರೂಪಾಯ್ದಾಗ ಏನು ಬರ್ತೈತಿ? 200 ರೂಪಾಯಿ ಕೊಡು.
ಹೇಳಿನಲ್ಲ ದುಡ್ಡಿಲ್ಲ ಅಂತ, ಇರೋದೇ 100 ರೂಪಾಯಿ. ಬೇಕಾ ಕೊಡ್ತೀನಿ ತಗೋ. ಇಲ್ಲ.
ಏನು ಬರ್ತೈತಿ 100 ರೂಪಾಯ್ದಾಗ? ಟಿಕೆಟ್ದ 120 ರೂಪಾಯಿ ಆತ. 20 ರೂಪಾಯಿ ನೀರು ಬಾಟ್ಲಿ, 20 ರೂಪಾಯಿ ಬನ್ ತಿನ್ಬೇಕು ನಾವು ಅಲ್ಲಿ ಥಿಯೇಟ್ರದಾಗ, 20 ರೂಪಾಯಿ ಪೆಟ್ರೋಲ್ ಹಾಕ್ಬೇಕಲ್ಲಿ, 10 ರೂಪಾಯ್ದ 180 ರೂಪಾಯಿ ಆತ. ಕೊಡು, ಏನೋ 100 ರೂಪಾಯಿ ಕೊಡು.
ಹೇಳಿನಲ್ಲ ದುಡ್ಡಿಲ್ಲ ಅಂತ.
ನನಗೆ ಅದೆಲ್ಲ ಗೊತ್ತಿಲ್ಲ. ಸರಳ ಇನ್ನೊಂದು 100 ರೂಪಾಯಿ ಕೊಡ್ತೀಯಲ್ಲ?
ಏಯ್, ಹೇಳಿನಲ್ಲ ದುಡ್ಡಿಲ್ಲ ಅಂತ. ಹಾಂ.
ನನಗೆ ಸಿಟ್ಟು ಬರ್ಸ್ಬೇಡ ಯವ್ವ.
ಏನು ಮಾಡ್ತೀಯ?
ಟಿವಿ ರೊಟ್ಟ ಅನ್ನಿಸ್ತ ಮತ್ತೆ ಅದನ್ನ ಹೋಗಿ ಮತ್ತೆ ಟಿವಿಗೆ.
ಅದು ಹೆಂಗಿದ್ರು ಬಂದು ಬಿದ್ದೈತೆ, ಹೋಗ್ಬಾರ್ದ.
ಕೊಡಂಗಿಲ್ಲ ನೀ.
ಇಲ್ಲ.
ತಗೊಂಡೆ 100 ರೂಪಾಯಿ, ಬ್ಯಾಡ ನನಗೆ.
ಏ, ಯಾಕ?
ಏ ಹೋಗ ನಡೆ ಕಡೆ.
ಯಾಕೆ ಅಳ್ತಿದ್ಯೋ?
ನಮ್ಮಪ್ಪ ನೆನಪಾಗುತ್ತ ನನಗೆ. ನನಗೂ ಎಲ್ಲರಿಗೈತೆ, ನಮ್ಮಪ್ಪ ಇದ್ರೆ ದೋನ್ಶೆ ತೀನ್ಶೆ 500 ರೂಪಾಯಿ ಕೊಡ್ತಿದ್ದೆ. ಅಪ್ಪ.
ಲೇ ಯಪ್ಪಿ, ಅಳ್ಬೇಡ ಕಣ.
ಯಾವಾಗ ಮಾತಾಡ್ಸ್ಬೇಡಿ. ನಾನು ನಮ್ಮ ಅಪ್ಪ ಕಡೆ ಹೋಗ್ಕೊಂಡು ನಾ ಇರಂಗಿಲ್ಲ ನಿಮ್ಮ ಮನ್ಯಾಗ.
ಏ ಬಿಡ್ತಾನು, ಹಾಗೆಲ್ಲ ಅನ್ಬಾರ್ದು. ನಾನು ಇರೋ ಮಟ್ಟ ಹಂಗೆಲ್ಲ ಹೇಳ್ಬೇಡ. ನಿಂಗೇನು 100 ರೂಪಾಯಿ ಬೇಕಲ್ಲ, ನಾ ಕೊಡ್ತೀನಿ. ತಗ ತಗ, ಸರಿನಾ? ಅಳ್ಬಾರ್ದು, ಸರಿನಾ?
ಹಾಂ ಆಗಂಗಿಲ್ಲ. ನಾವು ರೊಕ್ಕ ಇಟ್ಕೊಂಡು ನಾಟಕ ಮಾಡ್ತೇನೆ. ಬರಲ್ಲ ನಾನು.
ಇರು ಇರು.
ಏ ಏ ಪಿಕ್ಚರ್ ಲೇಟ್ ಆಗತ್ತೈತೆ ಅಲ್ಲಿ.
ಏಯ್ ತಿನ್ಬಿಟ್ಟು ಹೋಗಿರ.
ಕೊಡ ನಡೀತನಾಳ.
ಹ್ಞೂ. ಏಯ್ ತಿನ್ಬಿಟ್ಟು ಹೋಗಂದ.
ಏ ಹೆಸರು ಬೀಳ್ತಾವ ಪಿಕ್ಚರ್ದಾಗ, ಅಲ್ಲೇ ತಿನ್ಕೋತಕೊಂಡ ಅದ್ಯಾಗ.
ಏ.
ಹಂಗೆ ಮಾಡಕ್ಕೆ ಬರ್ತೈತೆ.
ಎಕ್ಸ್ಕ್ಯೂಸ್ ಮೀ ಬ್ರೋ, ಇಲ್ಲಿ ದಯಾನಂದ್ ಪಾಟೀಲ್ ಅವ್ರ ಮನೆಯಲ್ಲಿ ಐತ್ರಿ?
ದಯಾನಂದ್ ಪಾಟೀಲ್ ರೀ?
ಹಾಂ,
ಪೂರಾ ದಂಡಿಗ್ರಣ್ಣ, ಪೂರಾ ಲಾಸ್ಟ್ ರೀ.
ಓಕೆ,
ಲೆಫ್ಟ್ ಹೊಡ್ರಿ ಅಣ್ಣ. ಲೆಫ್ಟ್ ಹೊಡೆದ ಅಲ್ಲಿ ಒಂದು ನೀಲಿ ಮನಿ ಕಾಣ್ತೈತ್ರಿ ಅಣ್ಣ, ಅದ್ರ ಮಗ್ಗಲ್ಕ ರೈಟ್ ರೋಡ್ ಐತ್ರಿ ಕರೆಕ್ಟ್. ನೀರಿನ ಟ್ಯಾಂಕರ್ ಐತ್ರಿ, ಆ ನೀರಿನ ಟ್ಯಾಂಕರ್ ತಾಕಾಶ್ ಹೋಗ್ರಿ. ಸ್ವಲ್ಪ ಸಂಜೆ ಐತ್ರಿ, ಸ್ವಲ್ಪ ಅಲ್ಲಿ ಕೇಳ್ಕೊಂಡು ಹೋಗ್ರಿ, ನಾ ಹೇಳ್ತಾರೆ ಯಾರು.
ನಾ ಫ್ರೀ ಅಂತ ಬರಲ್ರಿ ತೋರ್ಸಾಕ.
ಬೆಟ್ರ್ ರೀ ಬಂದ್ರೆ.
ದೋಸ್ತ 2 ನಿಮಿಷ ಬರ್ತೀನಿ ತಡಿ. ನಡ್ರಿ ಹಿಂಗಾರಿ ಸ್ಟ್ರೇಟ್ ರೀ.
ಎಸ್ ಏ ಬ್ರೋ, thank you.
ಹಾಂ welcome ರೀ. ಏನೈತಿ ದೋಸ್ತ ಬೈಕ್ ಹೇಳ್ತು ನಾವು ನೋವುನ 12 ಲಕ್ಷ ರೂಪಾಯಿ ಆತ ಅದಕ್ಕೆ. ಗಮ್ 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 ಆತತ್ ನೋಡ.
ಅಲ್ಲೋ ದೋಸ್ತ್, ಎಷ್ಟೊತ್ತು ಹೋದ್ರಿ?
ಏ ಎಷ್ಟೊತ್ತಂದ್ರೆ ಏನು, ಯಾರ ಮನೆಗೆ ಕರ್ಕೊಂಡು ಹೋಗಿದ್ಲ ಅವ್ರು ಒಳಗೆ ಕರೆದ್ರಪ್ಪ ಇವನು ನಾನು ಕರ್ಕೊಂಡು ಹೋದ.
ಹ್ಞೂ.
ಪದ್ಮಶ್ರೀ ಜ್ಯೂಸ್ ಮಾಡ್ರೆ ಜ್ಯೂಸ್ ಕುಡಿದ್ವಿ. ಇವನ್ ದೋಸ್ತ ತಿಳ್ಕೊಂಬಿಟ್ರೆ ನನ್ನ. ಈಗ ನೋಡು ಸಾವ್ಕಾರ ಕೂಡ ಹೋದ್ರ ರೆಸ್ಪೆಕ್ಟ ಬೇರೆ ಅದು. ಅವನ
ಅಲ್ಲೋ ದೋಸ್ತ, ನಮಗೆ ಯಾಕೋ ದೊಡ್ಡವ್ರ ಸವಾಸ
ದೊಡ್ಡವ್ರ ಸಹವಾಸ ಯಾಕಂದ್ರೆ ಏನೋ ಹುಚ್ಚಿಗಿಚ್ಚದೇನು. ಈಗ ಬರೀ ಅವ್ನು ಕೂಡ ತಿರ್ಗಾಡೋದಕ್ಕೆ ಮಳ್ಳ ಫೀಲ ಬೇರೆ ಇತ್ತು. ದೋಸ್ತಿ ಮಾಡ್ಕೊಂಡೈತಿ ಈಗ ಆಲ್ರೆಡಿ ನಂಬರು ಎಕ್ಸ್ಚೇಂಜ್ ಮಾಡ್ಕೊಂಡಿವಿ ನಾವ. ಈ ಕಡೆ ಬಂದ್ರೆ ಫೋನ್ ಹಚ್ನ ಅಂತ ನಾವ.
ದೋಸ್ತ್. ಹಂಗಲ್ವೋ, ನಾಳೆ ಅವ್ರು ಅಂದು ತೋರಿಸ್ತಾರೋ.
ಏನೋ ಅಂತ ತೋರ್ಸಂಗಿಲ್ಲ, ಅದಕ್ಕೆ ಅಂತ ತೋರಿಸ್ತಾರೆ. ನಾವು ಹಂಗೆ ಇಟ್ಕೋಬೇಕು, ಕಾಯ್ಕೋಬೇಕು ಸಾವ್ಕಾರನ, ಕಷ್ಟ ಕಾಲಕ್ಕೆ ಉಪಯೋಗ ಆಕಾರ. ಈಗ ನೋಡಿ, ಈಗ ಪಟ್ನ ನಿನಗೆ ರೊಕ್ಕ ಕೇಳಿನಪ್ಪ, 10 20 ಕೇಳಕ್ಕೆ ನಾನು ಚಾ ಕುಡಿಸ್ಬೇಕಾದ್ರೆ ವಿಚಾರ ಮಾಡ್ತಿರ್ತೀವಿ. ಅವ್ರು ಹಂಗಲ್ಲ, ಜ್ಯೂಸ ಗೀವ್ಸ ಮತ್ತು ಭಾಳ ಖಾಸದ ತಿಳಿ ಗಾಡಿ ಕೊಡ್ತಾನೆ ಓಡಾಡ್ಸಾಕ. ಅದ ಗಾಡಿ ತೊಗೊಂಡು ಇಲ್ಲಿ ಬರ್ತಾನೆ, ಇಬ್ರು ಜುಮ್ಮ ತಿರ್ಗಾಡ್ ಬರೋನು. ಸಾವ್ಕಾರ್ದು ಕಾಯ್ಕೋಬೇಕು, ನಿಂಗೆ ಗೊತ್ತಾಗಲ್ಲ.
ಆಡು ನಮಗೆ ಯಾಕೆ ಕೇಳು ನೋನು ಇದ್ದಟ್ರ ಖುಷಿ ಇಲ್ಲ ದೋಸ್ತಿಗೆ.
ಈಗೇನ ನನ್ನ ಬದ್ಲಿ ಅವ್ನು ನೀನು ಕರ್ಕೊಂಡು ಹೋಗಿದಂದ್ರೆ ನಿನಗೆ ಚಲೋ ಅನಿಸ್ತಿತ್ತಾನ? ನಾನು ಕರ್ಕೊಂಡು ಹೋಗಿದ್ದು ಹೊಟ್ಟೆಗೆ ಕಿಚ್ಚಾಗತ್ತೇನ?
ನೀನು ಇಷ್ಟಪ್ಪ ದೋಸ್ತಿನ.
ಹೇಳಾಕತ್ತೀನಿ, ನಿನಗೆ ಗೊತ್ತಾಗಲ್ಲ, ನೀ ಸುಮ್ಮನೆ ಇವತ್ತಲ್ಲ ನಾಳೆ ಗೊತ್ತಾಗತ್ತೆ ನಾವು ಎದಕ್ಕೆ ದೋಸ್ತಿ ಮಾಡೀನಿ ಅಂತೇಳಿ. 100 ರೂಪಾಯಿ ಸಾಯ್ತಿರ್ತೀವಿ ನಾವು, ಇಲ್ಲಿ 1000 ರೂಪಾಯಿ ಹಿಂಗೆ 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 ಹಾರ್ಸೋತ್ ಹೋಗಿರ್ತಾರ ಅವ್ರು. ನಡೀತ್ನಾಳ ಜರ ಕೆಲಸ ಐತೆ, ಬರಲೇ.
ಕೆಲ್ಸಕ್ಕೆ ಹೋಗಿಲ್ಲ?
ನೀರು ತರಕ್ಕೆ ಹೋಗಿದ್ನಲ್ಲವ, ಈಗ ಹೋಗ್ಬೇಕು.
ಎಷ್ಟಾತ್ ನೀನ ದುಡಿತಿ, ನಿನ್ನ ಮಗನ ಅಟ್ ಕಳಿಸ್ಬೇಕಿಲ್ಲ ಕೆಲ್ಸಕ್ಕೆ, ಕಾಲಿನ ತಿರ್ಗಾಡ್ತಿರ್ತಾನೆ.
ಅವ್ನು ಯಾಕೆ ದುಡಿಬೇಕು? ಅವ್ನಿಗೇನು ಕಡಿಮೆ ಆಗೈತಿ? ನನ್ನ ಮೈಯಾಗ ಶಕ್ತಿ ಇರೋವರೆಗೂ ನಾನೇ ನನ್ನ ಮಗನ ದುಡ್ಡು ಸಾಕ್ಬೇಕು. ನನ್ನ ಮಗ ನನ್ನ ಕಣ್ಣು ಮುಂದೆ ನಗ್ತಿದ್ರೆ ಸಾಕು ನನಗೆ.
ಬನ್ನಿ ಬನ್ನಿ.
ಏನು ಮಾಡತ್ತಿಪ್ಪ?
ಏನಿಲ್ಲ, ಸುಮ್ ಕುಂತಿದ್ನಿಲ್ಲೇ.
ಬರ್ತೀನಿ ಪೇಟೆಗೆ ಹೋಗೋರು.
ಹೋಗುಣ್ಲ, 2 ನಿಮಿಷ ಬರ್ತೀವ.
ಹಾಂ ಹತ್ ಬಾ.
ಹಾಂ
ಇಡಿಲ್ಲ ಇಡು.
ಹಾಂ, ಎಲ್ಲಿ ಇಡ್ಲೆ?
ಹ್ಞೂ ಇಡಿ ಕುಂದ್ರು. ಏನು ಕಾಫಿ ಟೀ ಜ್ಯೂಸ್ ಏನು ತೊಗೋತಿ?
ಚಾ.
ಜ್ಯೂಸ್ ತೊಗೊಳಕ್ಕೆ ಬಿಡು. ಅನ್ನಪೂರ್ಣ ಒಂದು ಜ್ಯೂಸ್ ತೊಗೊಂಬ ಒಂದು. ಕುಂದ್ರು, 2 ನಿಮಿಷ ನೈಟ್ ಬರ್ತೀನಿ ಅದು.
ಹಾಂ,
ಇದೇನಪ್ಪ ನೀನು ಇಲ್ಲಿ ಫ್ಯಾನ್ ರಿಪೇರಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬಂದೇನ. ಖರ್ಚಿಗೆ ದುಡ್ಡು ಬೇಕಾಗಿತ್ತಲ್ಲ, ಬಾ ಮೇಲೆ ಐತಿ, ಬಾ ತೋರಿಸ್ತೀನಿ ಬಾ.
ಏ ನಿನ್ನ ಅವನ ಫ್ಯಾನ್ ರಿಪೇರಿ ಮಾಡಕ್ಕೆ ನಾ ಯಾಕೆ ಬರಲಿ?
ಮತ್ತೆ
ನೀ ಯಾಕೆ ಇಲ್ಲದಿ?
ನಾನು ಇಲ್ಲಿ ಕೆಲಸ ಮಾಡ್ತೀನ.
ಅಯ್ಯಯ್ಯೋ ದೇವ್ರೇ.
ಏಯ್ ಯಾಕ, ಏನಾತ?
ಏ ನಿನ್ನ ಅವನ ನನಗೊಬ್ಬ ಹೊಸ ದೋಸ್ತಾಗೇನು ಸಾವ್ಕಾರದನ ತಿಳಿದ್ನಲ್ಲ, ಇವ್ ನಾವು ಪ್ರೀತಮ್ಮ. ಏನು ಹೆಚ್ಚು ಮಾತಾಡಕೋಬೇಡ, ಎಲ್ಲ ಮನ್ಯಾಗ ಮಾತಾಡ್ನು. ಇಲ್ಲಿ ನೀ ಯಾರು ನಾ ಯಾರು ಮಾತಾಡ್ಬೇಡ, ಸರಿ ದೂರ ಸರಿ ನಿಂದ್ರ ಕಡೆ.
ಸರಿ ಸರಿ.
ಏ ಏನ್ ನೋಡ್ಕೊಂಡಿದ್ದೆ? ನಡೆ, ಕೆಲಸ ಮಾಡಿ ನಡೆ.
ರಾಹುಲ, ನಮ್ಮ ಫ್ರೆಂಡ್ ವೀರೇಶ್ ಅಂತ ಹೇಳಿ, ಇವರು ನಮ್ಮ ಕಾಕರ ಮಗ, 4-5 ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಇವರು.
ನಮಸ್ಕಾರ ರೀ.
ಅವ ಯಾವಾಗಲೂ ಸೀರಿಯಸ್ ಇರ್ತಾನವ.
ಹಾಂ ಹಾಂ,
ಜ್ಯೂಸ್ ಕುಡಿ.
ಇದ್ಯಾಕೆ ಹೊರಗೆ ಕುಂತೀಯ?
ಏ ನಿನ್ನ ಅವನು ಕೈಕಾಲ ತಣ್ಣಗಾಗ್ಯಾವ ನನ್ನ.
ಯಾಕೆ?
ನಾ ಎಲ್ರಿ ಬಡುದನ್ನೋದು ಗೊತ್ತಾಗ್ತೈತಿ, ಅದ್ರಾಗ ನಿನ್ನ ಮಗ ಅದನ್ನಂತ ಗೊತ್ತಾಗಿತ್ತಂದ್ರೆ ಚಪ್ಪಲಿ ಬಿಡು ಜಾಗನ ಬಿಡ್ತಿದ್ದವ. ಯಪ್ಪ ಹೇಳ್ತಾನ ಭಾಳ ಕಡೆ ಅಂಜಿದ್ನಿ.
ಹೋಗ್ಲಿ ಬಿಡಿಗೆ, ಏನು ಆಗಿಲ್ಲಲ್ಲ.
ಏನು ಆಗೋದು ಬ್ಯಾಡ ಮುಂದೆ ನಿನ್ಗೆ ಹೇಳ್ತಾನೆ ಕರೆಕ್ಟಾಗಿ ಕೇಳಿಸುವ. ನಿನ್ನ ಮಗ ಅಂತೇಳ್ರಿ ಹೇಳ್ದಿ ಕತ್ತಿನ ಬೇರೆ ಆಕತ್. ಮತ್ತು ನಾ ಅವ್ರ ಮನೆಗೆ ಬಂದಾಗ ಅವ್ನ ಜೋಡಿದ್ದಾಗ ನೀ ನಮ್ಮವ್ವಲ್ಲ, ನಾ ನಿನ್ನ ಮಗ ಅಲ್ಲ.
ಆಯ್ತು ಬಿಡು, ನೀ ಹೇಳ್ದಂಗೆ ಕೇಳ್ತೀನಿ ಬಿಡು.
ಹ್ಞೂ ಕೇಳಬೇಕು ಮತ್ತೆ. ಇನ್ನು ಅವ್ನು ಇಲ್ಲಿ ಬಡ್ರ ಮನ್ಯಾಗ ಹುಟ್ಟದಲ್ದ ಅಪರೂಪಕ್ಕೆ ಏನೋ ಒಬ್ಬ ಸಾವ್ಕಾರ ದೋಸ್ತ ಸಿಕ್ಕಣ ತಿಂದು ತಿರ್ಗಾಡ್ಕೋತ ಆರಾಮ್ ಅದನ್ನ ಅದಕ್ಕೂ ಕಲ್ಲು ಬೀಳ್ತೈತಿ ಇವತ್ತು.
ಹೋಗ್ಲಿ ಬಿಡ.
ಹೋಲ್ ಬಿಡೆ. ಮತ್ತು ಇವತ್ತೆಂತಂದು ಸ್ಪೆಷಲ್
ಸೀರೆ.
ನಿನ್ನ ಅವನು ಅವ್ರು ಟಿ ಶರ್ಟ್ ಕೊಡಾಕ ಬಂದಾಗ ಬ್ಯಾಡ ಅಂತೇಳಿ ಸೀರೆ ಇಸ್ಕೊಂಬಂದ್ಯಾ? ಹಾಂ ಇಲ್ಲ ಇಲ್ಲ, ಮತ್ತೆ ಟಿ ಶರ್ಟ್ ಯಾಕೆ ತಂದಿಲ್ಲ ಮತ್ತೆ ನೀ?
ಅಮ್ಮವ್ರು ಕೊಟ್ರು, ನಾಳೆ ಪ್ರೀತಮ್ ಬರ್ಡೇ, ಅದಕ್ಕೆ.
ಹಾಂ
ಹೆಂಗೆ ಕಾಣ್ತಿದ್ದೆ ನಾನು?
ಏ ಹೆಂಗೆ ಕಾಣೋದು ಬಿಡ. ಪ್ರೀತಮ್ಮನ ಬರ್ಡೇ ನಾಳೆ,
ಹಾಂ ಹಾಂ
ಇದು ಕರೆಕ್ಟ್ ಟೈಮ. ನಾಳೆ ದೊಡ್ಡ ಗಿಫ್ಟ್ ಕೊಟ್ಟು ಅವ್ನು ಇಂಪ್ರೆಸ್ ಮಾಡ್ತೀನಿ. ಇದು ಪಗಾರನಿಂದ
ಕೊಟ್ಟದ.
ಹಾಂ ತೆಗಿ ಮತ್ತೆ, ತೆಗಿ ಪಟ್ಟ ತೆಗಿ.
ಯಾಕ?
ತೆಗಿನ ಹೇಳ್ತಾನೆ. ನಾಳೆ ಗಿಫ್ಟ್ ಕೊಡ್ಬೇಕು ಅವಂಗ, ಗಿಫ್ಟ್ ಕೊಟ್ಟು ಇಂಪ್ರೆಸ್ ಮಾಡ್ತೀನಿ.
ಯಾಕೆ ಅಂತೀನಿ?
ಈ ಸಾವ್ಕಾರ ಮಂದಿನೆಲ್ಲ ಹೆಂಗೆ ಕಾಯ್ಕೋಬೇಕು ಗೊತ್ತೈತೇನ? 10 ರೂಪಾಯಿ ಕೊಡೋದು 100 ರೂಪಾಯಿ ಕೊಡ್ತಾರ, 100 ರೂಪಾಯಿ ಕೊಡೋದು 1000 ರೂಪಾಯಿ ಕೊಡ್ತಾರ ಅವ್ರು. ಈ ಟೈಪ್ ಎನಸಂಗಿಲ್ಲ, ಕೊಟ್ಟು ಬಿಡೋದಿಲ್ಲ ಪಟ್ನ.
ಹ್ಞೂ. ಏಯ್, ಮನೆ ಖರ್ಚಿಗೆ ಬೇಕಾದು.
ಏ ಮನೆ ಖರ್ಚು ಮುಂದಿನ ವಾರ ಮಾಡೋಕ್ಕೆ ಅಲ್ಲಿ ನೀ ಸಾವ್ಕಾರದ ನಾವು ಗಿಫ್ಟ್, ದೊಡ್ಡ ಗಿಫ್ಟ್ ಕೊಡ್ಬೇಕು ಅವಂಗ. ಈಗ ನಾಳೆ ನನ್ನ ಬರ್ತಡೆ ಬಂದ ಅವ್ನು ದೊಡ್ಡದು ಕೊಡ್ತಾನು.
ಅಲ್ಲ, ಅದಕ್ಕೆ ಎಲ್ಲ ತಗೊಂಡೆಲ್ಲ ಕೊಡು ನನಗೆ.
ಏ ಮುಂದಿನ ವಾರ ಬರ್ತೈತಿ, ಏನು ಸಾಯಂಗಿಲ್ಲ, ಸಮಾಧಾನ. ಆ ಬಿಕಾರ್ಗೀತೆ ಹೋಗ್ಲಿ ಅಣ್ಣ, ಅಲ್ಲಿ ಕುತ್ತ ಚಪ್ಗೀತೆ ತಿನ್ನಕ್ಕೆ ಅಂತಂದು.
ಪಾಯಸ.
ಪಾಯಸ ನಾವು ನನ್ನ ಫೇವ್ರೇಟ್.
ಏಯ್ ಇರೋ.
ಏ ಅವಾಗ
ಅಯ್ಯೋ ರಾಮ, ಒಂದು ನಿಮಿಷ ಸಮಾಧಾನ ಇಲ್ಲ ನೋಡು ಅವನಿಗೆ.
ಅಲ್ಲಿ ಅದಕ್ಕೆ ಏನ್ರಿ ಹೇಳಕ್ಕೋ ಹೇಳಕ್ಕೋ.
ಬಾರೋ ಒಳಗಡೆ ಬಾ, ಹೇಳಾರ ಹೇಳ್ತೀನಿ. ಏನು ಕಾಡ್ತಿಪ್ಪ ನೀ? ಗಿಫ್ಟ್ ಅಂಗಡಿಗೆ ಎದಕ್ಕೆ ಬರ್ತಾರೋ ಗಿಫ್ಟ್ ತೊಗೊಳಕ?
ಯಾರು ಗಿಫ್ಟ್?
ಇನ್ಯಾರಿಗೆ ಪ್ರೀತಮ್ ಬರ್ಡೇ ಇವತ್ತು ಅವಂಗ.
ಹೇಳ್ರಣ್ಣ, ಏನು ಕೊಡಲಿ?
ಒಂದು ದೋಸ್ತಿ ಬಗ್ಗೆ ಒಂದು ದೊಡ್ಡ ಗಿಫ್ಟ್ ಇದ್ರೆ ಕೊಡಲ್ಲ, ಫ್ರೇಮ್ ಇರ್ಬೇಕ.
ನನಗೊಂದು ಕಪ್ ಚಹಾ ಕುಡ್ಸಂಗಿಲ್ಲ ಮರ, ಅವ್ನಿಗೆ ಬರ್ತಡೇ ಗಿಫ್ಟ್ ಹಾಕ್ತಿ.
ಹೊಸ್ದಾಗಿ ದೋಸ್ತಿಗೆ ತಿರ್ಲಿ ಬಿಡ, ಹೋಗ್ಬರ್ನು.
ಹಾಂ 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 ಹೋಗಾಕೋ, ನಾ ಬರಲ್ಲ ತಿಳಿಲ್ಲ ಅಂತಕ.
ತಿಂಡಿ ತಿಂಡಿ ಅಡುಗೆ ಮಾಡಿರ್ತಾರ, ಹೇಳ್ತೀನಿ ಕೇಳು. ಗುಲಾಬ್ ಜಾಮೂನ್ ಮಾಡಿರ್ತಾರ,
ನಾವು ಅಲ್ಲಿ ದೋಸ್ತ್, ನೀವು ಹೋಯ್ ಬಾ.
ಬರಲ್ಲ
ನೀವು ಮೊದಲ ಇಲ್ಲೇ ತಿಳಿದ ಬರತ್ತಿದ್ದಿಲ್ಲ.
ಸುಮುದ್ರ ಅಣ್ಣ ಅದು ಕೊಡ್ರಿ, ಅಲ್ಲಿತ್ತು ನೋಡ್ರಿ. ಅದಲ್ರಿ ಅದಲ್ರಿ, ಈಚೆ ಕಡೆ ಈಚೆ ಕಡೆ. ಹಾಂ
ತೋರಣ.
ಅಣ್ಣ ಎಷ್ಟಾದ್ರಿ?
300 ರೂಪಾಯಿ.
ಹಾಂ ನಡಿ ನಡಿ, ಸುಮ್ಮ ನಡಿ ಹೇಳ್ತಾನೆ.
ನಾವು ಅಲ್ಲಿ ಹೋಗ್ನಿ.
ಬರಲ್ಲ?
ಹ್ಞೂ
ಹಾಂ
ಹೋಗ್ನಿ.
ಒಟ್ಟಿಗೆ ಅನ್ನ ತಿಂತೀಯೋ ಏನ್ ತಿಂತೀಯೋ ಗೊತ್ತಾಗಂಗಿಲ್ಲ.
ಅದು
ಎಲ್ಲಿ ಹೆಂಗಿರ್ಬೇಕ, ಯಾವ ಫಂಕ್ಷನ್ ಒಳಗೆ ಹೆಂಗ್ ಕೆಲಸ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ.
ಕೈ ಕೈ ಜಾರ್.
ಏನ್ ಕೈ ಜಾರ್ ಬೀಳ್ತೈತಿ, ತುಟ್ಟಿ ಸಾಮಾನದ ಗೊತ್ತಾಗಂಗಿಲ್ಲ ನಿನಗ? ನೀ 300 ರೂಪಾಯಿ ಕೆಲಸ ಮಾಡ್ತಿ ಇಲ್ಲಿ, 3000 ರೂಪಾಯಿ ಮೆಟಲ್ ಹಾಳು ಮಾಡಿ ಗೊತ್ತಾಗಂಗಿಲ್ಲ. ಇದೆಲ್ಲ ಲಾಸ್ ಆಗಿದ್ ನಿಮ್ಮ ಅಪ್ಪ ತಂದು ಕೊಡ್ತಾನೇನ?
ಅದು
ಗೊತ್ತದಾರೇನ್ರಿ?
ಇಲ್ಲ ರೀ, ಇವ್ರು ಯಾರು ಅಂತ ಗೊತ್ತಿಲ್ಲ. ಇವ್ರು ದೊಡ್ಡ ಮಂದಿ, ನನ್ಗೆ ಇವ್ರು ಯಾರು ಅಂತ ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ, ಗೊತ್ತಿಲ್ಲ.
ತಪ್ಪಾತು ತಪ್ಪಾತು ನನ್ನ ಕಡೆ, ನನ್ನ ಕ್ಷಮಿಸ್ಬಿಡುವ, ತಪ್ಪಾತು.
ಏ ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ,
ಅವ್ವ ಮಗ ಭಾರಿ ರೆಡಿ ಮಾಡಿ ಬಿಡು ಮಗಗ.
ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ.
ಆ ಚಲೋ ಚಲೋ ಅರ್ಬಿ ಹಾಕಿಸಿ ಇಂಥ ಫಂಕ್ಷನ್ ಕರ್ಸುದು, ಅಲ್ಲಿ ಹಿಂದೋಗಿ ಊಟ ಪಾರ್ಸಲ್ ಮಾಡಿ ಮಗಗ್ ಕಳ್ಸೋದು. ಚಲೋ ನಾಟಕ ಮಾಡಾಕ್ತೀರಿ ಇಬ್ರು. ನೀವು ಮಿಡಲ್ ಕ್ಲಾಸ್ ಮಂದಿನ ಹಿಂಗಿಲ್ಲ ನೀವು. ನನ್ನ ಬರೋ ಸಿಟ್ಟಿಗೆ ನಿನ್ನ ಮಾರಿಗೊಂದು.
ನೋಡಿ.
ಊಟ ಮಾಡಬಾ,
ಅಲ್ಲ ನನಗೆ
ಊಟ ಮಾಡು ಸುಮ್ಮನೆ.
ಯಾವ ನೀ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ತ್ರಾಸ ತೊಗೊಂಡು ಮನೆ ನಡ್ಸಾತಿ ಅಂತ ಗೊತ್ತಿರಲಿಲ್ವ ನನಗೆ? ನಾ ಉಡಾಳ್ತನ ಮಾಡಿದ್ರು ನೀ ಸಹಿಸ್ಕೊಂಡು, ನಾ ದುಡಿಯಾಕೆ ಹೋಗಿಲ್ಲ ಅಂದರೂ ನೀ ಸಹಿಸ್ಕೊಂಡು, ಓಣ್ಯಾನವರೆಲ್ಲ ನನಗೆ ಎತ್ತಬೇಕಂತ ಮಾತಾಡಿದ್ರು ನೀ ಅವ್ರಿಗೆಲ್ಲ ಮತ್ತೇನೇನ್ರಿ ಅಂತ ಅವರೆಲ್ಲ ಬಾಯಿ ಮುಚ್ಚಿದಿ. ಅಷ್ಟೆಲ್ಲ ಮಂದಿ ಒಳಗೆ ನಿನಗೆ ಅಸಹ್ಯ ಆದರೂ ಬಾಯಿ ತಪ್ಪಿ ನನ್ನ ಮಗ ಇಲ್ಲದ ಅಂತ ನಿನಗೆ ಬಾಯಾಗ ಬರಲಿಲ್ಲಲ್ಲ ಬೇವ, ಅದು ಹೆಂಗಾರೆ ಸಹಿಸ್ಕೋತಿ ಅಂತ.
ಇದೆಲ್ಲ ನಂಗೆ ರೂಢಿ ಆಗಾಯ್ತು. ನಾನು ಅವ್ರ ಮನೆ ಕೆಲಸ ಮಾಡ್ತೀನಿ, ಅವ್ರು ದೊಡ್ಡವರು, ಒಂದು ಮಾತು ಬರ್ತೈತಿ ಒಂದು ಮಾತು ಹೋಗ್ತೈತಿ, ಅವ್ರು ಪಗಾರ ಕೊಡ್ತಾರೆ ನನಗೆ, ಸಹಿಸ್ಕೋಬೇಕು ಅವೆಲ್ಲ. ಅದ್ರಾಗ ಏನಾಯ್ತು ಬಿಡು, ಆದರೂ ನೀನು ಅವ್ರಿಗೆ ಹೊಡೆದಿದ್ದು ತಪ್ಪಾತು ನೋಡು.
ಹೊಡಿದಲ್ಲ ಅವನು ನಾವು ಮಂಗ್ಯನ ಮಗನ ಹೆಣನ ಹಾಕ್ತಿದ್ ಮತ್ತು ನಾ ನೋಡ, ನೀ ಕೆಲ್ಸಕ್ಕೆ ಹೋಗೋದು ಬೇಡ,
ಆಯ್ತು ಬಿಡು, ಇನ್ನು ಆ ಮನೆಗೆ ಯಾರು ಹೋಗ್ತಾರೆ ಕೆಲಸಕ್ಕೆ, ಬೇರೆ ಮನೆಗೆ ಹೋಗ್ತೀನಿ ತಗೋ.
ಬೇರೆ ಮನೆ ಅಲ್ಲ, ಇನ್ಮೇಲೆ ನೀ ಎಲ್ಲಿ ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ, ನೀ ಮನ್ಯಾಗಿರ.
ಏ ಮನೆಗೆ ನಡೀತೈತೋ
ನಾ ಅದನ್ನಲ್ಲ, ಇನ್ಮೇಲೆ ನಾನೇ ದುಡಿದು ನಾನೇ ಮನೆ ನಡೆಸ್ತೇನೆ.
ನೀನಾ?
ಹಾಂ, ನೀ ಸುಮ್ಮ ಮನ್ಯಾಗಿರ್ಬೇಕು ಅಷ್ಟೆ. ಇವತ್ತ ಲಾಸ್ಟ್ ನಿನಗೆ ಅಷ್ಟೆಲ್ಲ ಮಂದಿ ಮುಂದೆ ಅಸಹ್ಯ ಆಗಿದ್ದು ಏನು. ಇನ್ನು ಯಾವತ್ತೂ ನೀನು ಯಾರ ಮುಂದೂ ತಲೆ ತಗ್ಸ್ದಿರೋಂಗೆ ನಾನು ನೋಡ್ಕೋತೇನೆ, ನಾ ದುಡಿದು ಮನೆ ನಡೆಸ್ತೇನೆ, ನಿನ್ನ ಮಹಾರಾಣಿಗತೆ ನೋಡ್ಕೋತೇನೆ.
ಆಯಿತು ತಗೋ, ಊಟ ಮಾಡು.
ನನಗೆ ಮನಸ್ಸಿಲ್ಲವ ಊಟ ಮಾಡೋಕೆ ಬೇಡ ತಿಳತನ, ನಾವಲ್ಲ, ನೀ ಮಾಡೋಗಿ.
ಮಾಡು ಅಂದರೆ
ನಾವಲ್ಲ ಬೇವ, ನಂಗೆ ಹಸು ಇಲ್ಲ, ಗಾಡಕ್ಕೆ ಹೋಗೋ ಕಡೆ.
ನೀನು ಊಟ ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ನನ್ನ. ಹ್ಞೂ, ನೀನು ಊಟ ಮಾಡಿದ್ಮೇಲೆ ನಾನು ಮಾಡೋದು ಅನ್ನ.
ಸಾರಿ ದೋಸ್ತ, ಅವ್ನ ಸಲುವಾಗಿ ನಿನಗೆ ಎತ್ತಬೇಕಂತ ಮಾತಾಡಿದ್ದು ನಾನು.
ಹಲೋ, ಯಾಕೋ ಏನಾತ?
ನಿನ್ನೆ ರಾತ್ರಿ.
ಬಿಡು ದೋಸ್ತ, ಇನ್ನರೇ ಏನು ಆಗೋದು ಆಗೈತಿ, ಚಲೋದಕ್ಕಾಗೈತಿ ಎಲ್ಲ ದೋಸ್ತ. ಇಷ್ಟು ದಿವಸ ನಿಮ್ಮ ಅವ್ವ ದುಡಿಯಾಕ್ತಿಳ, ನೀ ಖಾಲಿ ತಿರ್ಗಾಡಕ್ತಿದ್ದೆ. ಇನ್ನು ನಿಮ್ಮ ಅವ್ವನ ಮನ್ಯಾಗ ಬಿಡ, ನೀ ದುಡಿ. ನಿಮ್ಮ ಅವ್ವನ ತ್ರಾಸ ಏನು ಅನ್ನೋದು ಗೊತ್ತಾತಿಲ್ಲ ದೋಸ್ತ ನಿನಗೆ. ನಿಮ್ಮ ಅವ್ವನ ಅಳಿಸ್ಬೇಡ, ಏನಾತ್ನ? ನಡಿ ದೋಸ್ತ, ಚಾ ಕುಡಿ ನಡಿ.
ಬಂದ್ಯಾವ? ಎಷ್ಟೊತ್ತು ಮಾಡ್ತೀಯ ಅದ?
ನೀನು ಹೇಳ್ದಂಗೆಲ್ಲ ರೆಡಿಯಾಗಿ ಬರಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು. ನಾನು ಬರೀ ನಾರ್ಮಲಾಗಿ ಸೀರೆ ಉಟ್ಕೊಂಡು ಬಂದ್ರೆ ಅದಕ್ಕೂ ಬೈತಿ.
ನಾರ್ಮಲಾಗಿ ಬರಾಕ ನೀ ಹಳಿ ವೀರೇಶ್ಗಳು ಅವು ಅಲ್ಲಿಗ 5-6 ಹೋಟೆಲ್ ಮಾಲಕ್ ವೀರೇಶ ಅವ್ರು ಅವಧಿ. ನೀ ಬರಾಕತ್ತಂದ್ರೆ ಇಡೀ ಊರ ಬಾಯಿ ಕೈ ಹಚ್ಕೋಬೇಕು, ಹಂಗೆ ಬರ್ಬೇಕು ನೀ. ಏನು ತಿಂತೀವಿ ಇವತ್ತು ಸ್ಪೆಷಲ್ ನಾಷ್ಟ?
ವೀರೇಶು,
ಹ್ಞೂ.
ನಾನು ಮನ್ಯಾಗೇನ ಅಡುಗೆ ಮಾಡಿ ತಿನ್ಬೋದಲ್ಲ. ನಿನ್ಗೆ ಎಷ್ಟು ಸಲ ಹೇಳಿಲ್ಲ ನಾನು, ಇಲ್ಲಿ ಬಂದು ತಿನ್ನಕ್ಕೆ ನನಗೆ ಬೇಸರ ಆಗ್ತೈತೋ.
ಏನು ಬ್ಯಾಸ್ರ ನಿನಗೆ? ಆರಾಮ್ ಕಾರ್ ಗಾಡ್ಯಾಗ ಇಲ್ಲಿ ಮಠ ಬರ್ತಿ, ವಾಪಸ್ ಕಾರ್ ಗಾಡಿ ಹೋಗಿ ಮನೆಗೆ ಬರ್ತೈತೆ ನಿನಗೆ. ನೋಡು, ನಿನಗೆ ಬೇಸರ ಆಗಲಿ ಬೇಕಾದಾಗಲಿ, ನೀನು ಪ್ರತಿದಿನವೂ ಪ್ರತಿಯೊಂದು ಹೋಟೆಲ್ಗೆ ಬರಬೇಕು, ಮಹಾರಾಣಿಗತಿನ ತಿನ್ನಬೇಕು. ಬೆಳಗ್ಗೆ ನಾಷ್ಟ ಇಲ್ಲಿ, ಮಧ್ಯಾಹ್ನ ಆ ಹೋಟೆಲ್ದಾಗ, ರಾತ್ರಿ ಆ ಹೋಟೆಲ್ದಾಗ. ಇದು ನಿನಗೆ ತಪ್ಪಿದ್ದಲ್ಲ. ನೀ ಪದೇ ಪದೇ ನನ್ನ ಕಡೆ ಹೇಳ್ಸೊಳಕ್ಕೆ ಹೋಗ್ಬೇಡ. ಏನು ತಿಂತೀವ?
ಅವಲಕ್ಕಿ.
ಅವಲಕ್ಕಿ ಹೊಟ್ಟೆ ತುಂಬ ತಿನ್ನುವ.
ನೀ 300 ರೂಪಾಯಿ ಕೆಲಸ ಮಾಡ್ತಿ ಇಲ್ಲಿ, 3000 ರೂಪಾಯಿ ಮೆಟಲ್ ಹಾಳು ಮಾಡಿ ಗೊತ್ತಾಗಂಗಿಲ್ಲ?
ತಪ್ಪಾತ್ರಿ.
ಏನ್ ತಪ್ಪಾಗ್ತೈತಿ? ತಪ್ಪಾದ್ರೆ ನಿಮ್ಮ ಅಪ್ಪ ತಂದು ಕೊಡ್ತಾನೇನಿಲ್ಲ?
ಹಾಕೋ ಇನ್ನೊಟ್ಟು ಹಾಕು, ಹಾಕ್ ನೀ ಹಂಗೆ ಹೇಳ್ತಾಳ, ಹಾಕ. ಹೆಂಗೈತಿ? ಏ.